ಬಂತು IPL ಹೊಸ ರೂಲ್ಸ್. ಮುಂಬೈ KKRಗಿಲ್ಲ ರಿಟೆನ್ಷನ್, Dhoni ಗಾಗಿ ರೂಲ್ಸೇ ಚೇಂಜ್, ಫಾರಿನ್ ಕಳ್ಳಾಟಕ್ಕೂ ಮೆಗಾ ಬ್ರೇಕ್. ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ BCCI IPL ರಿಟೆನ್ಷನ್ಗೆ ಸಂಬಂಧಪಟ್ಟಂತೆ ದೊಡ್ಡ ಬದಲಾವಣೆಯನ್ನು ಮಾಡಿದೆ, ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದೆ. ಇಲ್ಲಿ ದೊಡ್ಡ ಚೇಂಜಸ್ ಇದೆ ಸ್ನೇಹಿತರೆ. 3 ವರ್ಷಗಳ ಅವಧಿಗೆ ಈ ರೂಲ್ಸ್ ಈಗ ಇರುತ್ತೆ, ನೆಕ್ಸ್ಟ್ 3 ಇಯರ್ಸ್ಗೆ. ಈ ಪೀರಿಯಡ್ನಲ್ಲಿ ಇಂಡಿಯನ್ Cricket ಟೀಮ್ನ ಆಧಾರ ಸ್ತಂಭಗಳಾದ Dhoni, Rohit Sharma, ಕೊಹ್ಲಿ ಅವರ ಕರಿಯರ್ ಅಂತ್ಯ ಕೂಡ ಆಗಬಹುದು, ಎಂಡ್ ಕೂಡ ಆಗಬಹುದು. ಹೀಗಾಗಿ ಈ ಸೀಸನ್ IPL ಇತಿಹಾಸದಲ್ಲೇ ಅತ್ಯಂತ ನಿರ್ಣಾಯಕ ಅಂತ ಕರೆಸ್ಕೊಳ್ತಾ ಇದೆ. ಫ್ಯಾನ್ಸ್ ಈಗ ಬಹಳ ಕುತೂಹಲದಿಂದ ಕಾಯ್ತಿದ್ದಾರೆ. ಅಲ್ಲದೆ ತಮ್ಮ ತಂಡಗಳಿಂದ ನೊಂದಿರೋ ರಾಹುಲ್, ರೋಹಿತ್ ಮತ್ತು ಪಂತ್ ಬೇರೆ ತಂಡಕ್ಕೆ ಹೋಗಬಹುದು ಅನ್ನೋ ಚರ್ಚೆಗಳೇನು ನಡೀತಾ ಇದ್ವು. ಜೊತೆಗೆ ಫಾರಿನ್ ಪ್ಲೇಯರ್ಸ್ BCCIಗೆನೇ ಸ್ಕ್ಯಾಮ್ ಮಾಡಿ ಅವರಿಗೆ ಹೆಚ್ಚೆಚ್ಚು ಬಿಡ್ ಆಗೋ ರೀತಿ ಅವರು ನೋಡ್ಕೊಳ್ತಾ ಇದ್ರು. ಹೀಗಾಗಿ BCCI ಯಾವ ಹೆಜ್ಜೆಯನ್ನು ಇಡಬಹುದು ಅನ್ನೋ ಕುತೂಹಲ ಇತ್ತು. ಏನ್ ರೂಲ್ಸ್ ಅಲ್ಲಿ ಚೇಂಜ್ ಮಾಡಬಹುದು ಅನ್ನೋ ದೊಡ್ಡ ಪ್ರಶ್ನೆಗಳು ಕೂಡ ಈ IPL ಅಭಿಮಾನಿಗಳಿಗೆ ಕಾಡ್ತಾ ಇತ್ತು. ಈಗ ಆ ಕುತೂಹಲಕ್ಕೆ ದೊಡ್ಡ ಬ್ರೇಕ್ ಬಿದ್ದಿದೆ. BCCI ಹೊಸ ನಿಯಮಗಳನ್ನ ಈಗ ಜಾರಿ ಮಾಡಿದೆ. ಹಾಗಿದ್ರೆ ಆ ನಿಯಮಗಳೇನು? BCCI IPL ನಲ್ಲಿ ಏನೆಲ್ಲ ಚೇಂಜಸ್ ಮಾಡ್ತಾ ಇದೆ? ಎಷ್ಟು ಜನರನ್ನ ಈಗ ರಿಟೈನ್ ಮಾಡೋಕೆ BCCI ಅವಕಾಶ ಮಾಡಿಕೊಟ್ಟಿದೆ ಹೊಸ ನಿಯಮಗಳ ಪ್ರಕಾರ, ಅದರ ಪರಿಣಾಮಗಳೇನಾಗುತ್ತೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಜೊತೆಗೆ ಅಚ್ಚರಿ ಅನ್ನೋ ಹಾಗೆ ಮಹೇಂದ್ರ ಸಿಂಗ್ Dhoni ಅವರನ್ನ ಉಳಿಸ್ಕೊಳ್ಳೋ ಸಲುವಾಗಿ BCCI IPL ನಿಯಮವೊಂದನ್ನೇ ಚೇಂಜ್ ಮಾಡಿಬಿಟ್ಟಿದೆ ಮಾಹಿಗೋಸ್ಕರ. ಅದನ್ನು ಕೂಡ ನೋಡ್ತಾ ಹೋಗೋಣ, ಕಡತನಕ ಮಿಸ್ ಮಾಡದೆ ನೋಡಿ. ಮುಂಬೈ KKRಗಿಲ್ಲ ರಿಟೆನ್ಷನ್. ಸ್ನೇಹಿತರೆ, ಮೆಗಾ ಹರಾಜು ಸಂಬಂಧ IPL ತಂಡಗಳಲ್ಲಿದ್ದ ದೊಡ್ಡ ಭಿನ್ನಾಭಿಪ್ರಾಯ ಏನು ಅಂತ ಹೇಳಿದ್ರೆ, ಎಷ್ಟು ಆಟಗಾರರನ್ನ ರಿಟೈನ್ ಮಾಡ್ಕೋಬಹುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. Mumbai Indians, KKR, CSK ಅಂತಹ ಯಶಸ್ವಿ ತಂಡಗಳು ನಾವು ಕಷ್ಟಪಟ್ಟು 3-4 ವರ್ಷದಲ್ಲಿ ಬಲಿಷ್ಠ ತಂಡವನ್ನ ಕಟ್ಟಿರ್ತೀವಿ, ಎಫರ್ಟ್ ಹಾಕಿರ್ತೀವಿ. ಒಬ್ಬ ಯಂಗ್ ಆಟಗಾರನನ್ನ ನಾವು ಒಬ್ಬ ಸ್ಟಾರ್ ಆಗಿ ರೂಪಿಸೋಕೆ ಕನಿಷ್ಠ ಪಕ್ಷ 3 ವರ್ಷ ಕಷ್ಟಪಟ್ಟಿರ್ತೀವಿ. ಮೆಗಾ ಹರಾಜು ನಡೆಸಿ ಅದನ್ನೆಲ್ಲ ಹಾಳು ಮಾಡ್ತೀರಿ, ಎಲ್ಲ ಕಿತ್ಕೊಂಡ್ಬಿಡ್ತೀರಿ. ನಮ್ಮ ಶ್ರಮ, ಆಟಗಾರನ್ನ ರೂಪಿಸೋಕೆ ನಾವು ಮಾಡಿರೋ ಪ್ರಯತ್ನ, ಖರ್ಚು, ದುಡ್ಡು ಹಾಕಿರ್ತೀವಿ, ಎಲ್ಲ ವ್ಯರ್ಥ ಆಗುತ್ತೆ. ತಂಡದಲ್ಲಿ ಕನ್ಸಿಸ್ಟೆನ್ಸಿನೇ ಇರಲ್ಲ ಇದರಿಂದ. ಹೀಗಾಗಿ ಮೆಗಾ ಹರಾಜೇ ಬೇಡ, ಇಲ್ಲ 6-7 ಆಟಗಾರರನ್ನ ರಿಟೈನ್ ಮಾಡ್ಕೊಳ್ಳೋಕೆ ನಮಗೆ ಅವಕಾಶ ಕೊಡಲೇಬೇಕು, ಹಂಗಾಗಲೇಬೇಕು. ಜೊತೆಗೆ 8 ರೈಟ್ ಟು ಮ್ಯಾಚ್ ಕೊಡಿ ಅನ್ನೋ ಆಪ್ಷನ್ ಅನ್ನ ಕೂಡ ಅವ್ರು ಕೇಳ್ತಾ ಇದ್ರು. ಆದ್ರೆ ಪಂಜಾಬ್, RCB, Lucknow ಟೀಮ್ಗಳು ಮಾತ್ರ ಹರಾಜಿಗೆ ವ್ಯಾಲ್ಯೂ ಇರ್ಬೇಕ್ರಿ, ಮತ್ತೇನು ಹರಾಜ್ ಅಂತ ಕರೆಯೋದು? IPL competitive ಆಗಿರಬೇಕು ಅಂತ ಹೇಳಿದ್ರೆ ಮೆಗಾ ಹರಾಜು ನಡೀಬೇಕು, ಆಟಗಾರರ ಕಡೆ ಶೇರ್ ಆಗಬೇಕು, ಹೆಚ್ಚು ಆಟಗಾರನ ರಿಟೈನ್ ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಹೋದರೆ ಕಷ್ಟ ಆಗ್ಬಿಡುತ್ತೆ, IPLನ ಫಾರ್ಮೇಟೇ ಹಾಳಾಗುತ್ತೆ.
ಯಾರು ಯಾವ ಪ್ಲೇಯರ್ನ ಬೇಕಾದ್ರೆ ತಗೊಳಂಗಿರ್ಬೇಕು ಅಂತ ಹೇಳ್ತಿದ್ರು. ಹೀಗೆ ಬಹಳ ಸಂಘರ್ಷ ನಡೀತಾ ಇತ್ತು ಎರಡು ಬಣಗಳ ನಡುವೆ ಅಥವಾ ಇಂಟ್ರೆಸ್ಟ್ ಗ್ರೂಪ್ಗಳ ನಡುವೆ. ಆಗಸ್ಟ್ನಲ್ಲಂತೂ Shah Rukh Khan, ಪ್ರೀತಿ ಜಿಂಟಾ ತಂಡದ ನಡುವೆ ದೊಡ್ಡ ಕಿತ್ತಾಟನೇ ಆಗೋಗಿತ್ತು. ಈಗ ಇವರಿಬ್ಬರು ಸಮಸ್ಯೆಯನ್ನು ಆಲಿಸಿರೋ BCCI ಅಳೆದು ತೂಗಿ ಒಂದು ನಿರ್ಧಾರಕ್ಕೆ ಬಂದಿರೋ ರೀತಿ ಕಾಣಿಸ್ತಾ ಇದೆ. ರಿಟೆನ್ಷನ್, ರೈಟ್ ಟು ಮ್ಯಾಚ್ ಎರಡೂ ಸೇರಿ ಗರಿಷ್ಠ ಒಟ್ಟು 6 ಆಟಗಾರರನ್ನ ಉಳಿಸ್ಕೋಬಹುದು ಅಂತ ಹೇಳಿದೆ. ಆ 6ರಲ್ಲಿ ಗರಿಷ್ಠ 5 ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇರಬಹುದು ಅಂತ ಹೇಳಿದೆ. ಅದರಲ್ಲಿ ಭಾರತದವರಾದರೂ ಇರಬಹುದು ಅಥವಾ ನೀವು ಬೇಕಾದ್ರೆ ವಿದೇಶಿ ಆಟಗಾರರಾದರೂ ಆಗಿರಬಹುದು. ಒಟ್ಟಲ್ಲಿ 5, ಗರಿಷ್ಠ 5 ಅಂತ ಹೇಳಿದೆ. ಜೊತೆಗೆ ಗರಿಷ್ಠ 2 Uncapped ಆಟಗಾರರನ್ನ ಕೂಡ ರಿಟೈನ್ ಮಾಡ್ಕೋಬಹುದು ಅಂತ BCCI ನಿಯಮಗಳಲ್ಲಿ ಹೇಳಿದೆ. ಇಲ್ಲಿ Uncapped ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Uncapped ಅಂತ ಹೇಳಿದ್ರೆ ಇದುವರೆಗೂ ಯಾವುದೇ ಇಂಟರ್ನ್ಯಾಷನಲ್ ಪಂದ್ಯವನ್ನ ಆಡದಿರೋರು, ಅಂತಾರಾಷ್ಟ್ರೀಯ Cricket ಗೆ ಕಾಲಿಡದ ಆಟಗಾರರು, BCCI central contract ಅನ್ನ ಹೊಂದದೇ ಇರೋರು ಅನ್ನೋ ಅರ್ಥ ಇತ್ತು. ಇಲ್ಲಿ ತನಕ ಆ ರೀತಿ ಅರ್ಥ ಇತ್ತು. ಆದರೆ ಈಗ ಅದು ಚೇಂಜ್ ಆಗಿದೆ. ಹೇಗೆ ಬದಲಾಗಿದೆ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ, ಡೀಟೇಲ್ ಆಗಿ ನಿಮಗೆ ಅದನ್ನ ಅರ್ಥ ಮಾಡಿಸ್ತೀವಿ. ಬಟ್ ಈ ರೀತಿ ಗರಿಷ್ಠ 2 Uncapped ಆಟಗಾರರನ್ನ ಮಾತ್ರ ಉಳಿಸಿಕೊಳ್ಳಬಹುದು ಅಂತ ಹೇಳಿದೆ. ಜೊತೆಗೆ BCCI mega auction ಅಲ್ಲಿ ಕಾಂಪಿಟೇಟಿವ್ನೆಸ್ ಇರಬೇಕು, ರಿಟೈನ್ ಮಾಡ್ಕೊಳ್ಳೋ ಅವಕಾಶ ಇದೆ ಅಂದ ತಕ್ಷಣ ಬಲಿಷ್ಠ ತಂಡಗಳೆಲ್ಲರೂ ಕೂಡ ತಮ್ಮ ಆಟಗಾರರನ್ನ ಬಚ್ಚಿಟ್ಕೋಬಾರದು, ಎಲ್ಲರನ್ನ ಲಾಕ್ ಮಾಡಿ ಇಟ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮತ್ತೊಂದು ಬದಲಾವಣೆಯನ್ನ ಕೂಡ ಮಾಡಿದೆ. ರಿಟೈನ್ ಮಾಡಿಕೊಳ್ಳೋ ಆಟಗಾರರಿಗೆ ಸ್ವಲ್ಪ ಡಿಫ್ರೆಂಟ್ ದರವನ್ನು ನಿಗದಿ ಮಾಡಿದೆ, ಇಲ್ಲಿ ರೇಟನ್ನು ಚೇಂಜ್ ಮಾಡಿದೆ. ಇಲ್ಲಿ ನೀವು ಪಟ್ಟಿಯನ್ನ ಕೂಡ ಗಮನಿಸ್ತಾ ಇರಬಹುದು ಸ್ಕ್ರೀನ್ ಮೇಲೆ. ಮೊದಲು 3 ಆಟಗಾರರಿಗೆ ಕ್ರಮವಾಗಿ 18 ಕೋಟಿ, 14 ಕೋಟಿ, 11 ಕೋಟಿ ಅಂತ ನಿಗದಿ ಮಾಡಿದೆ. ಈ 3 ರಿಟೈನ್ ನಂತರವೂ ಮತ್ತೆ ರಿಟೈನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆ ತಂಡ ಮತ್ತೆ ಉಳಿದೆರಡು ಆಟಗಾರರಿಗೆ 18 ಕೋಟಿ, 14 ಕೋಟಿ ಕೊಡಬೇಕು. ಈಗ ಉದಾಹರಣೆಗೆ ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡೋದಾದ್ರೆ, Mumbai Indians ಬೂಮ್ರಾಗೆ 18 ಕೋಟಿ ಕೊಟ್ಟು, ಸ್ಕೈಗೆ 14 ಕೋಟಿ ಕೊಟ್ಟು, ಪಾಂಡ್ಯಾಗೆ 11 ಕೋಟಿ ಕೊಟ್ಟು ಇಟ್ಕೊಂಡು ಮತ್ತೆ ಅವರು Rohit Sharma, ಇಶಾನ್ ಕಿಶನ್ನ ರಿಟೈನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮತ್ತೆ 18 ಕೋಟಿ, 14 ಕೋಟಿ ರೂಪಾಯಿ ದುಡ್ಡನ್ನು ಸುರಿಬೇಕಾಗತ್ತೆ. ಅಲ್ಲಿಗೆ ಒಟ್ಟು 120 ಕೋಟಿಯಲ್ಲಿ 5 ಆಟಗಾರರಿಗೇನೆ 75 ಕೋಟಿ ರೂಪಾಯಿ ಹೋಗ್ಬಿಡುತ್ತೆ. 62% ಗಾನ್ ದುಡ್ಡು. ಉಳಿದ 45 ಕೋಟಿಯಲ್ಲಿ ಇಡೀ ಉಳಿದ ಟೀಮನ್ನು ಕಟ್ಟಬೇಕು. ಹೀಗಾಗಿ BCCI ತಂಡಗಳ ಕಂಟಿನ್ಯೂಟಿ, ಆಕ್ಷನ್, ಹರಾಜಿನ ಕಾಂಪಿಟೇಟಿವ್ನೆಸ್ ಎರಡನ್ನೂ ಸ್ಮಾರ್ಟ್ ಆಗಿ ಬ್ಯಾಲೆನ್ಸ್ ಮಾಡೋ ಪ್ರಯತ್ನವನ್ನ ಮಾಡಿದೆ. ತಲಾ ಫಾರ್ ಎ ರೀಸನ್, Dhoni ಗಾಗಿ ಹೊಸ ನಿಯಮ. ಇನ್ನು ಈ ರಿಟೆನ್ಷನ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ Uncapped ಆಟಗಾರರ ವ್ಯಾಖ್ಯಾನ. ಇಲ್ಲಿ ಮಹೇಂದ್ರ ಸಿಂಗ್ Dhoni ಅವರಿಗಾಗಿನೇ BCCI ನಿಯಮಗಳಲ್ಲೇ ಬದಲಾವಣೆ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಎಷ್ಟು ಭಕ್ತಿ BCCIಗೆ Dhoni ಮೇಲೆ ಅಂತ ಹೇಳಿದ್ರೆ, Dhoni ನಂಬರ್ ಎಷ್ಟು ಫೇವರೇಟ್? 7 ಅಲ್ಲ, ನಂಬರ್ 7. ನಿಯಮಗಳಲ್ಲಿ 7ನೇ ನಿಯಮವನ್ನೇ ಚೇಂಜ್ ಮಾಡಿ Dhoni ಗೋಸ್ಕರ ಬದಲಾವಣೆ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ರೂಲ್ ನಂಬರ್ 7 Dhoni ಗೋಸ್ಕರನೇ ಬದಲಾಯಿಸಿರೋದು ಇಲ್ಲಿ. ಆ ರೀತಿ ಕೂಡ BCCI ಒಂದು ರೀತಿ ಫ್ಯಾನಿಸಮ್ ತೋರಿಸಿದೆ Dhoni ಮೇಲೆ. ಈಗ ಆಲ್ರೆಡಿ ಹೇಳಿದ ಹಾಗೆ ಈ ಮೊದಲು ಹೆಂಗಿತ್ತು, ಅಂತಾರಾಷ್ಟ್ರೀಯ ಆಟಕ್ಕೆ ಕಾಲೇ ಇಡದವರನ್ನ ಇನ್ನು ಟೀಮ್ ಇಂಡಿಯಾಗೆ ಆಡದೇ ಇರೋರನ್ನ Uncapped ಆಟಗಾರ ಅಂತ ಕರೆಯಲಾಗ್ತಿತ್ತು. ಆದ್ರೀಗ ರಿಟೈರ್ ಆಗಿರೋರಿಗೂ ಈ ಲೇಬಲ್ ಪಡೆಯುವ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಪ್ರೆಸೆಂಟ್ ಆಡಿಲ್ಲ, ಮುಂಚೆ ಆಡಿದ್ದಾರೆ, ಈಗ ರಿಟೈರ್ ಆಗಿದ್ದಾರೆ ಅಂದ್ರೂ ಕೂಡ ಸಿಗುತ್ತೆ. ಒಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಕಳೆದ 5 ವರ್ಷಗಳಲ್ಲಿ ODI, T20, test ಈ ರೀತಿ ಯಾವುದೇ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಕಾಣಿಸಿಕೊಂಡಿಲ್ಲ ಅಂತ ಹೇಳಿದ್ರೆ ಆತನನ್ನ ಕೂಡ Uncapped ಅಂತ ಪರಿಗಣಿಸಬಹುದೀಗ. ಆ ರೀತಿ ಬದಲಾಯಿಸಲಾಗಿದೆ. ಅಲ್ಲದೆ ಇದು ಭಾರತೀಯ ಆಟಗಾರರಿಗೆ ಮಾತ್ರ ಅಪ್ಲೈ ಆಗುತ್ತೆ ಅಂತ ಕೂಡ ಸ್ಪಷ್ಟವಾಗಿ BCCI ಹೇಳಿದೆ. ಹೀಗಾಗಿ ಮಹೇಂದ್ರ ಸಿಂಗ್ Dhoni ಈಗ Uncapped ಆಟಗಾರ ಆಗ್ತಾರೆ. ಯಾಕಿದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ವೇಳೆ ಈ ರೂಲ್ಸ್ ಇಲ್ಲದೆ ಇದ್ದಿದ್ರೆ CSK Dhoni ಯನ್ನ ರಿಟೈನ್ ಮಾಡಬೇಕು ಅಂತ ಆಗಿದ್ದಿದ್ರೆ ಕನಿಷ್ಠ 11 ಕೋಟಿನಾದರೂ Dhoni ಮೇಲೆ ಸುರಿಬೇಕಾಗ್ತಾ ಇತ್ತು. ನಿಜ, Dhoni ಬೆಲೆ ಕಟ್ಟಲಾಗದ ಆಟಗಾರ ಆದರೂ ಕೂಡ ಆಕ್ಷನ್ನಲ್ಲಿ ಒಂದೊಂದು ಕೋಟಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಪ್ಲೇಯರ್ಸನ್ನು ಸೆಲೆಕ್ಟ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ Dhoni ಆದಷ್ಟು ಶೀಘ್ರ ರಿಟೈರ್ ಆಗ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಹೀಗಾಗಿ ಮಧ್ಯದಲ್ಲಿ ಬಿಡಬೇಕಾದ ಆಟಗಾರನಿಗೆ 11 ಕೋಟಿ ಕೊಡೋದು ಆಕ್ಷನ್ ಲೆಕ್ಕಾಚಾರದಲ್ಲಿ ಒಳ್ಳೆ ನಡೆ ಆಗಲ್ಲ, ಸರಿ ವರ್ಕೌಟ್ ಆಗಲ್ಲ ಅದು. ಅದೇ ಮೊತ್ತದಲ್ಲಿ ಹೊಸ ಯುವ ಆಟಗಾರನನ್ನ ತಗೋಬೋದು, ಇಬ್ಬರನ್ನ ಬೇಕಾದರೂ ತಗೋಬೋದು ಸಮ್ಟೈಮ್ಸ್. ಆದ್ರೀಗ Uncapped ಪ್ಲೇಯರನ್ನ ರಿಟೈನ್ ಮಾಡ್ಕೊಳ್ಳೋಕೆ 4 ಕೋಟಿ ರೂಪಾಯಿ ಇದ್ರೆ ಸಾಕಾಗತ್ತೆ. ಹೀಗಾಗಿ ಈ ನಿಯಮದಿಂದಾಗಿ CSK ಮತ್ತು ಮಹೇಂದ್ರ ಸಿಂಗ್ Dhoni ಅವರಿಗೆ ಲಾಭ ಆಗಿದೆ. ಹಾಗಿದ್ರೆ BCCI ಒಬ್ಬ ಆಟಗಾರನ ಪರವಾಗಿ ನಡ್ಕೊಳ್ಳೋದು ಸರಿನಾ ಅನ್ನೋ ಪ್ರಶ್ನೆ ಕೂಡ ಕೆಲವರು ಕೇಳ್ಬೋದು. ಇಲ್ಲಿ BCCIನ ಆರ್ಥಿಕ ಲೆಕ್ಕಾಚಾರ ಕೂಡ ಇದೆ. Dhoni ತಮ್ಮ Cricket ಜೀವನದ ಯುಗಾಂತ್ಯದಲ್ಲಿದ್ದರೂ ಕೂಡ ಇವತ್ತಿಗೂ ನೂರಾರು ಕೋಟಿ ಜನರನ್ನ ಸೆಳೆಯುವಂತಹ ಮೆಗಾ ಸ್ಟಾರ್, ಕ್ರಿಕೆಟಿಂಗ್ ಸ್ಟಾರ್ ಅವರು, ಮೆಗಾ ಬ್ರ್ಯಾಂಡ್ ಅವರು. ಅವರು ಸ್ಟೇಡಿಯಂಗೆ ಕಾಲಿಟ್ಟಾಗ ವ್ಯೂವರ್ಶಿಪ್ ಹೇಗೆ ಸಡನ್ನಾಗಿ ಜಂಪ್ ಆಗುತ್ತೆ, ಎಲ್ಲ ಟೀಮ್ ಲಾಯಲ್ಟಿ ಬಿಟ್ಟು ಇಡೀ ಸ್ಟೇಡಿಯಂ ಹೇಗೆ Dhoni ಕೂಗುತ್ತಂತ ನೀವು ನೋಡಿದ್ದೀರಾ. ಹೀಗಾಗಿ ಆ ಬ್ರ್ಯಾಂಡ್ನ ಉಳಿಸ್ಬೇಕು, ಅದರಿಂದ ತಂಡಕ್ಕೂ ಹೊರೆ ಆಗಬಾರದು ಅನ್ನೋ ಸ್ಮಾರ್ಟ್ ಮೂವನ್ನು BCCI ಇಲ್ಲಿ ಮಾಡಿದೆ. ಫಾರಿನ್ ಪ್ಲೇಯರ್ಸ್ ಕಳ್ಳಾಟಕ್ಕೆ ಬ್ರೇಕ್. ಏನೋ ತನಗೆ ಸ್ಕ್ಯಾಮ್ ಮಾಡ್ತಾ ಇದ್ದ ವಿದೇಶಿ ಆಟಗಾರರಿಗೂ ಬ್ರೇಕ್ ಹಾಕೋ ದೊಡ್ಡ ಪ್ರಯತ್ನವನ್ನ BCCI ಈ ಸಲ ಮಾಡಿದೆ, ಒಂದು ಪ್ರಯತ್ನ ಪಟ್ಟಿದೆ. ಕೆಲವು ಫಾರಿನ್ ಆಟಗಾರರು ಏನು ಮಾಡ್ತಾ ಇದ್ರು ನೀವೆಲ್ಲ ನೋಡಿದ್ದೀರಾ. ಡಿಮಾಂಡ್ ಮತ್ತು ಸಪ್ಲೈನ ತಂತ್ರವನ್ನ ಎನ್ಕ್ಯಾಶ್ ಮಾಡಿಕೊಂಡು ತಮ್ಮ ರೇಟನ್ನು ಆರ್ಟಿಫಿಷಿಯಲ್ ಆಗಿ ಹೆಚ್ಚಾಗೋ ಹಾಗೆ ನೋಡ್ಕೊಳ್ತಾ ಇದ್ರು. ಮೆಗಾ ಆಕ್ಷನ್ ಬದಲಾಗಿ ಅದರ ನಂತರ ಪ್ರತಿ ವರ್ಷ ಬರೋ ಮಿನಿ ಆಕ್ಷನ್ನಲ್ಲಿ ನಿಧಾನಕ್ಕೆ ತಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ರು. ಕೆಲವೊಬ್ಬರಂತೂ ಮೆಗಾ ಆಕ್ಷನ್ನಲ್ಲಿ ಖರೀದಿ ಆಗಿದ್ರೂ ಕೂಡ ಇನ್ನೇನು IPL ಶುರು ಆಗಬೇಕು ಅನ್ನೋ ಮೂಮೆಂಟ್ನಲ್ಲಿ ಓ ಇಂಜುರಿ ಆಗಿದೆ ಅಂತ ಹೇಳಿ ಬ್ಯಾಕ್ಔಟ್ ಆಗ್ತಾಯಿದ್ರು, ಅಲ್ಲಿಂದ ಪಲಾಯನ ಮಾಡ್ತಿದ್ರು. ಆಮೇಲೆ ಮಿನಿ ಆಕ್ಷನ್ನಲ್ಲಿ IPL ತಂಡಗಳ ಬಳಿ ದುಡ್ಡು ಜಾಸ್ತಿ ಇರ್ತಾ ಇತ್ತು.
ಒಳ್ಳೆ ಆಟಗಾರರು ಕಮ್ಮಿ ಇರ್ತಾ ಇದ್ರು ಮಿನಿ ಆಕ್ಷನ್ನಲ್ಲಿ. ಅಂಥ ಟೈಮ್ನಲ್ಲಿ ವಿದೇಶಿ ಆಟಗಾರರು ಸಿಕ್ಕಾಗ ಅವರ ಬಿಡ್ಡಿಂಗ್ ಸಿಕ್ಕಾಪಟ್ಟೆ ಜಾಸ್ತಿ ರೇಟಿಗೆ ಹೋಗ್ಬಿಡ್ತಾ ಇತ್ತು. ಈ ಸ್ಕ್ಯಾಮ್ಗೆ BCCI ಈಗ ಕಡಿವಾಣ ಹಾಕೋ ಪ್ರಯತ್ನ ಮಾಡಿದೆ. ಮೆಗಾ ಆಕ್ಷನಲ್ಲಿ ರಿಜಿಸ್ಟರ್ ಆಗಲಿಲ್ಲ ಅಂದರೆ ಆ ಫಾರಿನ್ ಪ್ಲೇಯರ್ ಮಿನಿ ಆಕ್ಷನ್ಗೆ ಬರೋ ಹಾಗಿಲ್ಲ ಅಂತ ಬಂದ್ ಮಾಡಿದೆ ಬಾಗ್ಲನ್ನ. ಅಲ್ಲದೆ ರಿಜಿಸ್ಟರ್ ಆಗಿ ಕೊನೆ ಕ್ಷಣದಲ್ಲಿ ಏನಾದರೂ ಕೈ ಕೊಟ್ಟರೆ ಆಟಗಾರ 2 ವರ್ಷಗಳ ಕಾಲ ಆತನ ಮೇಲೆ ಬ್ಯಾನ್ ಹೇರಲಾಗುತ್ತೆ. The big ಲಾರ್ಡ್ಗಳೆಲ್ಲ ನೀವು, BCCIನೇ ಬಿಗ್ ಲಾರ್ಡು, ನಮ್ದಿದು ಲೀಗ್ ಇದು, ಆಡದಿದ್ರೆ ಆಡಿ ಅನ್ನೋ ರೀತಿಯಲ್ಲಿ BCCI ಕೂಡ ಈ ಫಾರಿನ್ ಆಟಗಾರರಿಗೆ ದರ್ಪ ತೋರಿಸಿದೆ, ಸ್ವಲ್ಪ ನೋಡಿ ನಾವು ತೋರಿಸ್ತೀವಿ ಅಂತ ಹೇಳಿ. ಆದರೆ ತೀರಾ ಎಮರ್ಜೆನ್ಸಿ ಕಂಡೀಷನ್ಗಳಲ್ಲಿ ಮಾತ್ರ ಈ ನಿಯಮಗಳಲ್ಲಿ ಒಂಚೂರು ಸಡಿಲಿಕೆ ಮಾಡೋಕ್ಕೂ ಕೂಡ ಅವಕಾಶ ಇರುತ್ತೆ. ಜೊತೆಗೆ ಮಿನಿ ಆಕ್ಷನ್ನಲ್ಲಿ, ಮಿನಿ ಹರಾಜಲ್ಲಿ ಗರಿಷ್ಠ ಎಷ್ಟು ಮೊತ್ತಕ್ಕೆ ಬಿಡ್ ಆಗಬಹುದು ಅನ್ನೋದಕ್ಕೂ ಕೂಡ ಲಿಮಿಟನ್ನು ಹಾಕಲಾಗಿದೆ. ಮೆಗಾ ಆಕ್ಷನ್ನ ಹೈಯೆಸ್ಟ್ ರಿಟೆನ್ಷನ್ ಮೊತ್ತ ಅಂದರೆ 18 ಕೋಟಿ ಅಥವಾ ಹೈಯೆಸ್ಟ್ ಬಿಡ್ ಆದ ಮೊತ್ತ, ಇದರಲ್ಲಿ ಯಾವುದು ಕಮ್ಮಿ ಇರುತ್ತೋ ಆ ಫಿಗರ್ ಮಿನಿ ಆಕ್ಷನ್ ಅಲ್ಲಿ ಮೀರೋ ಹಾಗಿಲ್ಲ. ಫಾರಿನ್ ಪ್ಲೇಯರ್ಗಳು ಅದಕ್ಕಿಂತ ಹೆಚ್ಚು ಮಾರೋ ಹಾಗಿಲ್ಲ. ಆ ಲಿಮಿಟ್ ಅನ್ನ ಇಲ್ಲಿ ಅಪ್ಲೈ ಮಾಡಲಾಗುತ್ತೆ ಮಿನಿ ಆಕ್ಷನ್ಗೆ ಬಂದಾಗ. ಉಳಿದಂತೆ BCCI ಈ ಸಭೆಯಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ಸ್ನ ಕಂಟಿನ್ಯೂ ಮಾಡಿದೆ. ಅದು ಬೇಕು ಅಂತ ಹೇಳಿ ಕಂಟಿನ್ಯೂ ಮಾಡಿದೆ. ಅದ್ರ ಬಗ್ಗೆ ಸಾಕಷ್ಟು ಡಿಸ್ಕಷನ್ ನಡೀತಾ ಇತ್ತು, ಬೇಕಾ ಬೇಡವಾ ಅಂತ. ಆಟಗಾರರಿಗೆ ಹರಾಜಿನಲ್ಲಿ ಬಂದ ಹಣದ ಹೊರತಾಗಿ ಪ್ರತಿ ಪಂದ್ಯಕ್ಕೆ 7.5 ಲಕ್ಷ ರೂಪಾಯಿ ಮ್ಯಾಚ್ ಫೀಸನ್ನು ಕೂಡ ಅನೌನ್ಸ್ ಮಾಡಿದೆ. ತಂಡಗಳ ಒಟ್ಟು ಪರ್ಸನ್ನ 120 ಕೋಟಿ ರೂಪಾಯಿಗೆ ಏರಿಕೆ ಮಾಡಿದೆ. ತಂಡಗಳು ಯಾವ್ಯಾವ ಆಟಗಾರರನ್ನ ರಿಟೈನ್ ಮಾಡ್ಕೊಳ್ತವೆ ಅನ್ನೋದನ್ನ ಅಕ್ಟೋಬರ್ 31ರ ಒಳಗೆ ತಿಳಿಸಬೇಕು ಅಂತ ಟೀಮ್ಗಳಿಗೆ ಡೆಡ್ಲೈನ್ ಅನ್ನ ಕೂಡ ಜಾರಿ ಮಾಡಲಾಗಿದೆ. ಒಟ್ಟಿನಲ್ಲಿ BCCI ಅಳೆದು ತೂಗಿ ತುಂಬಾ ಸ್ಮಾರ್ಟ್ ಆಗಿ ಹೊಸ ರೂಲ್ಸ್ ಅನ್ನ ಈಗ IPLಗೆ ಜಾರಿ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.